ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಬೇನೂರು ಪಿಟಿ ಹೈಬ್ರಿಡ್ ನ್ಯೂಸ್. ಎಂದೆಂತೆ ವಿಶೇಷ ಇವತ್ತು ನಾಡಿನಾದ್ಯಂತ ವಿಶೇಷವಾಗಿ ಎಲ್ಲರ ಮನೆಯಲ್ಲೂ ಕೂಡ ಸಂಭ್ರಮ ಮನೆ ಮಾತಾಗಿದೆ. ವರಮಹಾಲಕ್ಷ್ಮಿ ಹಬ್ಬದ ಪ್ರಯುಕ್ತ ಮನೆಯನ್ನು ಶೃಂಗರಿಸಿ, ಅಲಂಕರಿಸಿ, ಅನೇಕ ವಿವಿಧ ಪ್ರಸಾದವನ್ನು ನೈವೇದ್ಯ ಮಾಡುವ ಮೂಲಕ ವರಮಹಾಲಕ್ಷ್ಮಿ ಹಬ್ಬದ ಒಂದು ಆಚರಣೆ ವಿಭಿನ್ನವಾಗಿದೆ ನಮ್ಮ ನಾಡಿನಲ್ಲಿ. ಹೀಗೆ ಕೊಪ್ಪಳ ಜಿಲ್ಲೆ ಅಳವಂಡಿ ಗ್ರಾಮದಲ್ಲೂ ಕೂಡ ಹಿಂದೂ ಮತ್ತು ಮುಸ್ಲಿಂ ಭಾವೈಕ್ಯತೆಗೆ ಸಾಕ್ಷಿಯಾಗಿದೆ ಈ ಹಬ್ಬ. ಪ್ರತಿ ವರ್ಷಕ್ಕಿಂತ ಈ ವರ್ಷ ವಿಭಿನ್ನವಾಗಿದೆ. ವಿಶೇಷವಾಗಿ ನಜರುದ್ದೀನ್ ಬಿಸರಳ್ಳಿ ಎನ್ನುವಂಥ ಇವರ ಕುಟುಂಬ 6-7 ವರ್ಷಗಳಿಂದ ವರಮಹಾಲಕ್ಷ್ಮಿ ಹಬ್ಬವನ್ನು ವಿಭಿನ್ನವಾಗಿ ಆಚರಿಸಿಕೊಂಡು ಬಂದಿದೆ. ಹಿಂದೂ ಮುಸ್ಲಿಂ ಭಾವೈಕ್ಯತೆಗೆ ಸಾಕ್ಷಿಯಾಗಿ, ಕೋಮು ಸೌಹಾರ್ದತೆಗೆ ಸಾಕ್ಷಿಯಾದ ಈ ಹಬ್ಬ ಈ ನಾಡಿನಲ್ಲಿ ವಿಶೇಷವಾಗಿದೆ. ವಿಶೇಷವಾಗಿ ನಜರುದ್ದೀನ್ ಬಿಸರಳ್ಳಿ ಅವರು ಸ್ನೇಹಿತರೊಡಗೂಡಿ ಮತ್ತು ಕುಟುಂಬದೊಡಗೂಡಿ ಈ ಹಬ್ಬವನ್ನು ಆಚರಣೆ ಮಾಡ್ತಾರೆ. ಪ್ರತಿ ವರ್ಷವೂ ಕೂಡ ಇವರ ಮನೆಗೆ ಪರಮಪೂಜ್ಯರು ಕೂಡ ಭೇಟಿ ನೀಡಿ ಶುಭ ಹಾರೈಸ್ತಾ ಇದ್ದಾರೆ. ಬನ್ನಿ, ಮತ್ತಷ್ಟು ಮಾಹಿತಿ ತಿಳ್ಕೊಬೇಕು ನಾವು.
ಕೊಪ್ಪಳದಲ್ಲಿ ಮುಸ್ಲಿಂ ಕುಟುಂಬದಿಂದ ವರಮಹಾಲಕ್ಷ್ಮಿ ಪೂಜೆ, ಸಾಮರಸ್ಯಕ್ಕೆ ಸಾಕ್ಷಿಯಾದ ನಜರುದ್ದೀನ್ ಕುಟುಂಬ. ಕೊಪ್ಪಳದ ಅಳವಂಡಿ ಗ್ರಾಮದಲ್ಲಿರುವ ನಜರುದ್ದೀನ್ ಅವರ ಕುಟುಂಬ ಹಿಂದೂ ಮುಸ್ಲಿಂ ಭಾವೈಕ್ಯತೆಯ ಪ್ರತಿರೂಪವೆಂದರೆ ಉತ್ಪ್ರೇಕ್ಷೆ ಅನಿಸದು. ಅವರ ಮನೆಯಲ್ಲಿ ಇಂದು ವರಮಹಾಲಕ್ಷ್ಮಿ ಹಬ್ಬ ಆಚರಿಸಲಾಗಿದೆ. ಹಿಂದೂ ಸಂಪ್ರದಾಯದ ಹಾಗೆ ಮನೆಗೆ ತಳಿರು ತೋರಣಗಳನ್ನು ಕಟ್ಟಿ ವರಮಹಾಲಕ್ಷ್ಮಿಗೆ ಪೂಜೆ ಸಲ್ಲಿಸಿ ನೈವೇದ್ಯ ಸಮರ್ಪಿಸಲಾಗಿದೆ. ಹಿಂದೂ ಮುಸ್ಲಿಂ ಬಾಂಧವ್ಯಕ್ಕೆ ಇದಕ್ಕಿಂತ ಉತ್ತಮ ಉದಾಹರಣೆ ಬೇಕೆ? ಮುಸ್ಲಿಂ ಕುಟುಂಬವೊಂದರಲ್ಲಿ ವರಮಹಾಲಕ್ಷ್ಮಿ ಪೂಜೆ ಮಾಡುವ ಮೂಲಕ ಸಾಮರಸ್ಯಕ್ಕೆ ಸಾಕ್ಷಿಯಾದ ಘಟನೆ ಕೊಪ್ಪಳ ತಾಲೂಕಿನ ಅಳವಂಡಿ ಗ್ರಾಮದಲ್ಲಿ ನಡೆದಿದೆ. ಹಿಂದೂ ಸಂಸ್ಕೃತಿಯ ವರಮಹಾಲಕ್ಷ್ಮಿ ಹಬ್ಬವನ್ನು ನೆರವೇರಿಸುವ ಭಾವೈಕ್ಯತೆಯನ್ನು ಅಳವಂಡಿ ಗ್ರಾಮದ ನಜರುದ್ದೀನ್ ಕುಟುಂಬ ಸಾರಿದೆ. ಧಾರ್ಮಿಕ ಆಚರಣೆಗಳನ್ನು ಗ್ರಾಮದಲ್ಲಿ ಹಿಂದೂ ಮುಸ್ಲಿಂ ಬಾಂಧವರು ಭಾವೈಕ್ಯತೆಯಿಂದ ಆಚರಿಸುತ್ತಾ ಬಂದಿದ್ದಾರೆ. ಪ್ರತಿಯೊಂದು ಧಾರ್ಮಿಕ ಆಚರಣೆಗಳನ್ನು ಒಗ್ಗಟ್ಟಾಗಿ ಆಚರಿಸುತ್ತಾರೆ. ಅದರಂತೆ ಮುಸ್ಲಿಂ ಸಮುದಾಯದ ಕುಟುಂಬವೊಂದು ಕಳೆದ 6-7 ವರ್ಷಗಳಿಂದ ತಮ್ಮ ಹಬ್ಬ ಆಚರಿಸುವ ರೀತಿಯಲ್ಲಿ ಸಂಪ್ರದಾಯಬದ್ಧವಾಗಿ ವರಮಹಾಲಕ್ಷ್ಮಿ ಹಬ್ಬವನ್ನು ಆಚರಿಸುತ್ತಾ ಬಂದಿದ್ದಾರೆ. ಅಳವಂಡಿ ಗ್ರಾಮದ ನಜರುದ್ದೀನ್ ಬಿಸ್ರಳ್ಳಿ ಅವರು ಮುಸ್ಲಿಂ ಕುಟುಂಬದ ಮನೆಯಲ್ಲಿ ವರಮಹಾಲಕ್ಷ್ಮಿ ಹಬ್ಬವನ್ನು ಮನೆತನದ ಹಬ್ಬದ ರೀತಿಯನ್ನು ಆಚರಿಸುತ್ತಿದ್ದಾರೆ. ಹಬ್ಬದ ಪ್ರಯುಕ್ತ ಮನೆಯಲ್ಲಿ ದೀಪಾಲಂಕಾರ ವಿಶೇಷ ಪೂಜೆಯಿಂದ ನೆರವೇರಿಸಿದ್ದಾರೆ. ಹೋಳಿಗೆ ನೈವೇದ್ಯ, ವಿವಿಧ ತರಹದ ಹಣ್ಣುಗಳು ಸಮರ್ಪಿಸಿ ಅಣತೆ ಹಚ್ಚಿ ಭಾವೈಕ್ಯತೆ ಮೆರೆದಿದ್ದಾರೆ. ಮನೆಯನ್ನು ವಿದ್ಯುತ್ ದೀಪ ಹಾಗೂ ತಳಿರು ತೋರಣ ಕಟ್ಟಿ ಸಿಂಗರಿಸಲಾಗಿತ್ತು. ನಜರುದ್ದೀನ್ ಬಿಸರಳ್ಳಿ ಅವರು ವರಮಹಾಲಕ್ಷ್ಮಿ ಹಬ್ಬದ ಪ್ರಯುಕ್ತ ಸರ್ವಧರ್ಮದ ಸ್ನೇಹಿತರನ್ನು ಆಹ್ವಾನಿಸಿ ಆತಿಥ್ಯ ಸತ್ಕರಿಸಿದರು. ಇದೇ ವೇಳೆ ಅಳವಂಡಿಯ ಶ್ರೀ ಮರುಳಾರಾಧ್ಯ ಪೂಜರು ಕೂಡ ಪೂಜೆಯಲ್ಲಿ ಭಾಗವಹಿಸಿ ಆಶೀರ್ವದಿಸಿದರು. ಈ ಕುರಿತಂತೆ ನಜರುದ್ದೀನ್ ಮಾತನಾಡಿ, ಕಳೆದ 6-7 ವರ್ಷ ವರಮಹಾಲಕ್ಷ್ಮಿ ಹಬ್ಬದ ದಿನದಂದು ನನ್ನ ಮನೆಯ ಗೃಹಪ್ರವೇಶ ಕಾರ್ಯಕ್ರಮ ನಡೆಯಿತು. ಅದರಂತೆ ಪ್ರತಿ ವರ್ಷ ಹಿಂದೂ ಸಂಪ್ರದಾಯದಂತೆ ವರಮಹಾಲಕ್ಷ್ಮಿ ಹಬ್ಬ ಮಾಡುತ್ತಾ ಬಂದಿದ್ದೇನೆ. ಇದರಿಂದ ಒಳ್ಳೆಯದೇ ಆಗಿದೆ. ನಾನು ಕೂಡ ಗ್ರಾಮದ ಪ್ರತಿಯೊಂದು ಧಾರ್ಮಿಕ ಆಚರಣೆಗಳಲ್ಲಿ ಪಾಲ್ಗೊಳ್ಳುತ್ತೇನೆ ಎಂದರು. ಅಳವಂಡಿಯ ಶ್ರೀ ಮರುಳಾರಾಧ್ಯ ಪರಮಪೂಜ್ಯರು ಭೇಟಿ ನೀಡಿ ಶುಭ ಹಾರೈಸಿದರು.
ವಿವಿಧ
ಹಿಂದೂ ಮುಸ್ಲಿಂ ಬಾಂಧವರು, ಹಿರಿಯರು, ಮುಖಂಡರು, ಸ್ನೇಹಿತರು ಹಾಗೂ ಕುಟುಂಬಸ್ಥರು ಭಾಗಿಯಾಗಿ ಹಬ್ಬದ ಮೆರುಗನ್ನು ಹೆಚ್ಚಿಸಿದರು.
ನಿರಂತರವಾಗಿ ಈ ಒಂದು ವರಮಹಾಲಕ್ಷ್ಮಿ ಹಬ್ಬವನ್ನು ಆಚರಣೆಯನ್ನು ಮಾಡ್ಕೊಂಡು ಬರ್ತಾ ಇದ್ದಾರೆ. ನಮ್ಮ ನಾಡಿನ ಮಹಾತ್ಮರ ಸಂದೇಶ ಇಷ್ಟೇ, ದ್ವೇಷ ಬಿಡು ಪ್ರೀತಿ ಮಾಡು ಎನ್ನುವಂಥದ್ದನ್ನು. ಎಲ್ಲರೂ ಒಂದಾಗಿ ಚೆಂದಾಗಿ ಬಾಳಬೇಕು ಎನ್ನುವಂಥದ್ದೇ ನಮ್ಮ ನಾಡಿನ ಎಲ್ಲ ಮಹಾತ್ಮರ ಸಂದೇಶ. ಆ ಒಂದು ಸಂದೇಶದ ಒಂದು ಮಾರ್ಗದಲ್ಲಿ ಇವತ್ತು ಬಿಸ್ನಳ್ಳಿ ಕುಟುಂಬ ವರ್ಗ, ನಜರುದ್ದೀನ್ ಬಿಸ್ನಳ್ಳಿ ಅವರು, ಅವರ ಕುಟುಂಬದ ಪರಿವಾರ ಈ ವರಮಹಾಲಕ್ಷ್ಮಿ ಹಬ್ಬವನ್ನು ಬಹಳ ಸುಂದರವಾಗಿ ಆಚರಣೆಯನ್ನು ಮಾಡ್ಕೊಂಡು ಬರ್ತಾ ಇರುವಂಥದ್ದು. ಇದು ಭಾವೈಕ್ಯತೆಗೆ ಸಾಕ್ಷಿಯಾಗಿದೆ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ. ವಿಚಾರಧಾರೆಗಳನ್ನು, ಪರಂಪರೆಯನ್ನು ನೋಡ್ತಾ ಬಂದರೆ ಇಲ್ಲಿರುವಂಥ ಮಣ್ಣು ಮಹಾತ್ಮರ ಮಹಿಮೆಯನ್ನು ಸಾರ್ತದೆ, ಇಲ್ಲಿ ಇರುವಂಥ ಕಲ್ಲು ಕಾರುಣ್ಯದ ಕಥೆಯನ್ನು ಹೇಳ್ತದೆ, ಇಲ್ಲಿ ಹರಿಯುವಂಥ ನೀರು ಎಲ್ಲರಲ್ಲೂ ನೀರು ಎನ್ನುವಂಥ ಸಂದೇಶವನ್ನು ನೀಡ್ತದೆ. ಯಾವ ರೀತಿ ಪ್ರಕೃತಿ, ಈ ಭೂಮಿ, ಗಾಳಿ, ಬೆಳಕು ಇದೆಲ್ಲವೂ ಕೂಡ ಸಾಮರಸ್ಯದೊಂದಿಗೆ ನಮ್ಮೆಲ್ಲರನ್ನು ಸಂರಕ್ಷಣೆ ಮಾಡ್ತಾ ಇದೆಯಲ್ಲ, ಆ ನಿಟ್ಟಿನಲ್ಲಿ ಎಲ್ಲರೂ ಹೆಜ್ಜೆ ಇಡಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ
ವರಮಹಾಲಕ್ಷ್ಮಿ ಹಬ್ಬವನ್ನು ನಮ್ಮ ಹಿಂದೂ ಮುಸ್ಲಿಂ ಎಂಬ ಭಾವೈಕ್ಯವನ್ನು ಮೆರೆದು ನಮ್ಮ ಆತ್ಮೀಯ ಸ್ನೇಹಿತರಾಗಿರ್ತಕ್ಕಂಥ ನಜೀರ್ ಸಾಬ್ರವರು ಸುಮಾರು 7-8 ವರ್ಷಗಳಿಂದ ಇವತ್ತು ವರಮಹಾಲಕ್ಷ್ಮಿ ಹಬ್ಬವನ್ನು ಇವತ್ತು ತಾವು ಮುಸ್ಲಿಂ ಆದರೂ ಕೂಡ ಇವತ್ತು ಅತ್ಯಂತ ವಿಜೃಂಭಣೆಯಿಂದ ಇವತ್ತು ಹಬ್ಬವನ್ನು ಆಚರಣೆ ಮಾಡೋದ್ರ ಮೂಲಕ ಇವತ್ತು ಸುತ್ತಮುತ್ತಲಿನ ಎಲ್ಲ ನಮ್ಮ ಸ್ನೇಹಿತರನ್ನು ಹಾಗೂ ನಮ್ಮ ಹಿರಿಯರನ್ನು ಕರೆದು ಇವತ್ತು ಒಂದು ಈ ಹಬ್ಬವನ್ನು ಅತ್ಯಂತ ಅದ್ಧೂರಿಯಾಗಿ ಆಚರಿಸ್ತಾರೆ. ಇಂಥ ಒಂದು ಮಾದರಿ ವ್ಯಕ್ತಿಯನ್ನು ನಾವು ನಿಜವಾಗ್ಲೂ ಇವತ್ತು ಅವ್ರಿಗೆ ಅಭಿನಂದನೆಗಳನ್ನು ಸಲ್ಲಿಸಬೇಕಾಗುತ್ತೆ. ಇವತ್ತು ಅನೇಕ ಹಿಂದೂ ಮುಸ್ಲಿಂ ಕೋಮು ಗಲಭೆಯಲ್ಲಿ ಇವತ್ತು ಅನ್ವರ್ ನಮ್ಮ ನಜೀರ್ ಸಾಬ್ ಇವರು ಇವತ್ತು ಈ ಒಂದು ಹಬ್ಬಕ್ಕೆ ಸಾಕ್ಷಿಯಾಗಿದ್ದಾರೆ. ಅವರಿಗೆ ಆ ವರಮಹಾಲಕ್ಷ್ಮಿ ಇನ್ನೂ ಹೆಚ್ಚು ಆಯುಷ್ಯ ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ಎಲ್ಲರ ಹಿರಿಯರ ಸಮ್ಮುಖದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ.
ಇದ್ವಿ. ನಮಗೆ ಇದರಿಂದ ಒಂದು ಒಳ್ಳೆಯ ಅನಿಸಿಕೆ ಆಗಿದೆ, ಒಳ್ಳೆಯ ನಮ್ಗೆ ಮನೆತನ ನಡೆದಿದೆ. ಆದರೂ ಕೂಡ ನಾವು ಎಲ್ಲ ದೇವ್ರನ್ನೂ ಇಷ್ಟಪಡ್ತೀವಿ. ನಮ್ಮ ದೇವರಾದ ಯಾವ ದೇವರ ಹಿಂದೆ ಮುಂದೆ ನೋಡಲ್ಲ ನಾವು. ನಾವು ಎಲ್ಲ ದೇವ್ರು ನಡ್ಕೊಂತೀವಿ. ಈ ವರಮಹಾಲಕ್ಷ್ಮಿ ಮಾಡ್ಕೊಂತ ಬರೋದನ್ನ 6ನೇ ವರ್ಷ ಮುಗಿತು, 7ನೇ ವರ್ಷದಾಗಿದೆ.
ಸರ್, ಹಬ್ಬದ ತಯಾರಿ ಹೇಗಿರುತ್ತೆ ಅಂತ?
ಹಬ್ಬದ ತಯಾರಿ ಈಗ ಸಾಮಾನ್ಯವಾಗಿ ಎಲ್ಲರೂ ಹೆಂಗೆ ಮಾಡ್ತಾ ಇದ್ದಾರೆ ಆ ಥರ ನಾವು ಎಲ್ಲ ತಯಾರಿ ಮಾಡ್ತೀವಿ ಸರ್. ನಾವು ಕಂಬ ಮತ್ತು ಗಿಡ ಎಲ್ಲ ತಂದು ಕಟ್ಟಿ, ತೋರಣ ಕಟ್ಟಿ, ಎಲ್ಲ ಬಿಲ್ಪತ್ರಿಕಾಯಿ ಎಲ್ಲ ತಂದು ಸರಿ ಮಾಡಿ ಎಲ್ಲದು ಮಾಡಿ ವರಮಹಾಲಕ್ಷ್ಮಿ ಹಬ್ಬ ಮಾಡಿ ನಮಗೆ ಜೋಗಮರಿ ಮಾಡೋಕ್ಕೆ ಹೇಳ್ತಾರೆ. ನಮ್ಗೆ ಇವತ್ತು ಅವರು ಹುಟ್ಟಹಬ್ಬ ಇದೆ, ಅವರಲ್ಲಿದ್ದ ಅವರು ಬರ್ತಿದ್ರು, ವರ್ಷ ವರ್ಷ ಬರ್ತಾಯಿದ್ರು. ಅವರೇ ಹೇಳ್ಕೊಂತ ಮಾಡ್ಕೊಂತ ಹೋಗ್ರಿ, ನಿಮ್ಗೆ ಒಳ್ಳೇದಾಕಂತ ಅಂತ ಹೇಳಿ ನಾವು ಇವರ ಮಾಡ್ತಾಯಿದ್ವಿ.
ಅದೇ.
ಕೊಡಕ್ಕೆ ಸೀರೆಗೆಲ್ಲ ಅಲಂಕಾರ ಮಾಡಿ, ದೀಪಾಲಂಕಾರ ಮಾಡಿ, ಹೂವಿನ ಅಲಂಕಾರ ಮಾಡಿ, ಬನ್ನಿ ಪತ್ರಿ ಗರಿಕಿ ನಮ್ಮ ಮಠದ ಪಿತಾಗಳಿಗೆ ಪೀಠಾಧಿಪತಿಗೆ ಬಂದು ಆಶೀರ್ವಚನ ಮಾಡಿ ಅವ್ರ ಮಂತ್ರ ಮಾಡ್ಕೊಂಡು ನಾವು ಸಾರ್ವಜನಿಕರಿಗೆ ಊಟ ಉಪಚಾರ ಊಟ ಉಪಹಾರ ಮಾಡಿದ್ರೆ ನಾವೆಲ್ಲ ಕಲ್ತು ಹೋಗ್ತೀವಿ, ಎಲ್ಲ ಬರ್ತೀವಿ. ನಮ್ಮ ಜಾತ್ರೆ ಒಳಗೆ ಎಲ್ಲ ಕರಿತಾರೆ ನಮಗೆ. ಅಲ್ಲಿ ನಮಗೆ ಮೆಂಬರ್ಶಿಪ್ ಮಾಡ್ಕೊಂಡ್ರೆ ಮಠದೊಳಗೆ ನಾವು ವರ್ಷ ವರ್ಷ ಸಾಮೂಹಿಕವಾಗಿ ಮಾಡ್ತೀವಿ ಎಲ್ಲ ಮಠದಾಗ. ಹಂಗಾಗಿ ನಾವು ಹಬ್ಬ ಆಚರಣೆ ಎಲ್ಲರೂ ಪಾಲ್ಗೊಳ್ತೀವಿ. ಹಿಂದೂ ಭಾವೈಕ್ಯತೆ ಎಲ್ಲರೂ ಕಲ್ತು ಮಾಡೋಣ ಅಂತ ನಮ್ಮ ಅನಿಸಿಕೆ ಸರ್.
ಯಾರೆಲ್ಲ ಇವತ್ತು ಬಂದು ಶುಭ ಹಾರೈಸಿ ಹೋದ್ರು ಸರ್ ಅಂತ?
ನಮ್ಮಲ್ಲಿ ನಮ್ಮ ಪೀಠಾಧಿಪತಿಗಳು ಬಂದಿದ್ರು, ಗೋನಾಳ್ ಅಜ್ಜರು ಬಂದಿದ್ರು. ಮುಖ್ಯವಾಗಿ ಮಸ್ಕಿ ತಾಲೂಕಿನ ಗೋನಾಳ್ ಅಜ್ಜರು ಬಂದ್ರು ಮನೆಗೆ. ಉಪಾಧ್ಯಕ್ಷರು ಪತಿಯಾರ ಬಟ್ಟಿ ಹಟ್ಟಿ ಪರಮಾಪುರ ಬಂದಿದ್ರು ಸರ್. ಹನುಮಂತಪ್ಪ ಬೋರ್ವೆಲ್, ಉಮೇಶ್ ಗೌಡರು, ಮಾಲಿ ಪಾಟೀಲ್. ನಮ್ಮ ಆಚರಣೆ ನಮ್ಮ ಮಕ್ಕಳು ಹೇಳ್ತಾರೆ ಸರ್, ಅವ್ರ ಮುಂದೆ ಮಾಡ್ಕೊಂತ ಹೋಗ್ತಾರೆ.